ನಮಸ್ತೆ ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ ಎಲ್ಲರಿಗೂ ಒಳ್ಳೆಯದಾಗಲಿ. ತಾಯಿ ಮಹಾಲಕ್ಷ್ಮಿ, ಶ್ರೀಮನ್ನಾರಾಯಣ, ಶಿವಶಕ್ತಿ, ಆದಿಶಕ್ತಿ ನಿಮ್ಮೆಲ್ಲರಿಗೂ ಕಾಪಾಡಲಿ ಅಂತ ಹೇಳ್ತಾ, ಯಾರು ನೊಂದಿರ್ತೀರೋ, ಯಾರು ಕಷ್ಟದಲ್ಲಿರ್ತೀರೋ, ನಮ್ಗೆ ಯಾವುದೇ ಜೀವನದಲ್ಲಿ ಯಾವುದೇ ನೆಮ್ಮದಿ ಇಲ್ಲ, ಹಣದ ಕಷ್ಟ ಬಹಳ ಇರುತ್ತೆ ಅಂಥವ್ರಿಗೆ ನನ್ನ ಚಾನೆಲ್ ಹಾಗೂ ನನ್ನ ಒಂದು ಪರಿಹಾರ ಅಂಥವ್ರಿಗೆ ಈ ಚಾನ ಈ ಒಂದು ಪರಿಹಾರ ಸುಲಭವಾಗಿ ಅವ್ರಿಗೆ ಸೇರುತ್ತೆ. ಅವ್ರಿಗೆ ಈ ಒಂದು ನಾನು ಮಾಡ್ತಿರೋ ವಿಡಿಯೋ ಅವ್ರಿಗೆ ಮುಟ್ಟುತ್ತೆ. ಯಾಕಂದರೆ ಇದು ಯೂನಿವರ್ಸ್ ಪ್ರಕೃತಿಯ ಒಂದು ನಿಯಮ ಇದು. ನನ್ನ ಒಂದು ಪರಿಹಾರ ಯಾರಿಗೆ ಮನಸ್ಸು, ಒಳ್ಳೆ ಮನಸ್ಸು, ಒಳ್ಳೆಯ ಒಂದು ನಿಷ್ಠೆ, ಒಳ್ಳೆ ಹಾಗೂ ಒಳ್ಳೆ ಒಂದು ವ್ಯಕ್ತಿತ್ವ ಇರುತ್ತೋ ಅವ್ರಿಗೆ ಆ ವಿಡಿಯೋ ಅವ್ರಿಗೆ ಕೈಗೆ ಸಿಗುತ್ತೆ ಖಂಡಿತ. ಇದು ನಾನು ಹೇಳ್ತೀನಿ. ಯಾಕಂದರೆ ನಾನು ಆ ತಾಯಿ ಆದಿಶಕ್ತಿ, ಶಿವಶಕ್ತಿ ಹಾಗೂ ಶ್ರೀ ಲಕ್ಷ್ಮೀನಾರಾಯಣನ ನಂಬಿ ನಾನು ಈ ವಿಡಿಯೋ ಮಾಡೋದು ಹಾಗೂ ನಾನು ದೇವ್ರ ಹತ್ರ ಕೇಳ್ಕೊಂಡೇ ಮಾಡೋದು. ಯಾರು ಕಷ್ಟದಲ್ಲಿ ಇರ್ತಾರೋ, ಯಾರು ಒಳ್ಳೆ ಮನಸ್ಸಿನ ಮನಸ್ಸಿನ ಸ್ಥಿತಿ ಇರುತ್ತೋ ಅವ್ರಿಗೆ ಮಾತ್ರ ಈ ವಿಡಿಯೋ ತಲುಪಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಅವರು ಆ ನಂಬಿಕೆ ಇಟ್ಟು ಆ ಪರಿಹಾರನ ಮಾಡ್ತಾರೆ. ಆಗ ಆ ನಂಬಿಕೆ ಅವರು ಇಟ್ಟಾಗ ಯಾವುದೇ ನಾವು ಹೇಳುವಂಥ ಪರಿಹಾರಗಳು ಕೂಡ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗೂ ಅವರು ನಾವು ಮಾಡುವಂಥ ಹೇಳುವಂಥದ್ದನ್ನು ಅವರು ಅದೇ ರೀತಿ ಅವರು ಆ ಶ್ರದ್ಧೆಯಿಂದ ಮಾಡ್ಕೊಂಬರ್ತಾರೆ ಮತ್ತು ಅದನ್ನು ಪಾಲಿಸ್ತಾರೆ. ಸೊ ಈಗ ನಾನು ಹೇಳುವಂಥದ್ದು ಅಷ್ಟೇ ಕೂಡ. ನಮ್ಮ ಪ್ರತಿಯೊಂದು ನನ್ನ ವೀಡಿಯೋದಲ್ಲಿ ಬಹಳ ನಾನು ಯಾವುದೋ ಅಷ್ಟು ಖರ್ಚು ಮಾಡ್ಕೊಂಡು ಅದು ಅದು ತೊಗೊಬನ್ನಿ, ಇದು ತೊಗೊಬನ್ನಿ, ಆ ಥರ ತಗೊಂಡು ಮಾಡಿ ಅಂತ ಖಂಡಿತ ನನ್ನ ವೀಡಿಯೋದಲ್ಲಿ ಇರೋದಿಲ್ಲ. ಏಕೆಂದರೆ ನಮ್ಮ ಮನೆಯಲ್ಲಿ ಸಿಗುವಂತಹ, ನಮ್ಮ ಮನೆಯಲ್ಲಿ ಒಳ ಸಿಕ್ಕ ನಮ್ಮ ನಮ್ಮ ಸ್ವಲ್ಪ ಹಣದಲ್ಲಿ ಏನು ಸಿಗುತ್ತೋ ಅಂಥ ವಸ್ತುಗಳಲ್ಲಿ ಪರಿಹಾರವನ್ನು ನಾನು ಹೇಳೋದು. ಇದನ್ನು ನಾನು ಒಮ್ಮೆ ನಾನು ಪ್ರಯತ್ನ ಮಾಡಿ ನನ್ನ ಅನುಭವಕ್ಕೆ ಬಂದ ಮೇಲೆ ಅದು ನನಗೆ ಸರಿ ಅನಿಸಿದ ಮೇಲೆ ನಾನು ತುಂಬ ವಿಚಾರಗಳನ್ನ ವಿಚಾರಿಸಿ ವಿಚಾರಣೆ ಮಾಡಿ ಅದು ನನ್ನ ಆಲೋ ಆಲೋಚಿಸಿ ಅವಲೋಕಿಸಿ ಹಾಗೂ ನನ್ನ ಆಧ್ಯಾತ್ಮಿಕವಾಗಿ ಅದನ್ನು ನಾನು ನನಗೆ ನಾನೇ ಅದನ್ನು ಒಂದು ಸಲ ಪ್ರಶ್ನೆ ಮಾಡಿ ಆ ಒಂದು ಪರಿಹಾರ ಮಾಡಿ ಅದು ಒಳ್ಳೆಯ ಅಭಿಪ್ರಾಯ ಬಂದಾಗ ಮಾತ್ರ ನಾನು ನನ್ನ ಸ್ನೇಹಿತ ವೀಕ್ಷ ಸ್ನೇಹಿತರು ಹಾಗೂ ವೀಕ್ಷಕರಲ್ಲಿ ನಾನು ಅದನ್ನು ನಾನು ಹೇಳೋದು ಆ ಪರಿಹಾರಗಳನ್ನ. ಖಂಡಿತವಾಗ್ಲೂ ನನ್ನ ವೀಕ್ಷಕರೇ ಈ ಒಂದು ಪರಿಹಾರ ಮಾಡಿ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಯಾವತ್ತೂ ಕೂಡ ಹೆಣ್ಮಕ್ಳು ಖಂಡಿತ ಕಣ್ಣೀರು ಹಾಕಬೇಡಿ ಕಷ್ಟ ಅಂತ. ನಾನು ಹೇಳುವಂಥ ಪ್ರತಿಯೊಂದು ಪರಿಹಾರಗಳು ಕೂಡ ಮಾಡ್ತಾ ಬನ್ನಿ. ನಿಮಗೆ ಒಂದಲ್ಲ ಒಂದಿನ ಮಹಾಲಕ್ಷ್ಮಿಯ ಲಕ್ಷ ಅಲ್ಲ ಕೋಟಿಗಟ್ಟಲೆ ನಿಮ್ಮ ಮನೆ ಬಾಗಿಲಿಗೆ ಹಣ ಸುರಿಮಳೆ ಆಗುತ್ತೆ. ಇದು ಸತ್ಯ. ಇದು ಶುಕ್ರವಾರ ನಾನು ನಿಮಗೆ ಕೊಡುವಂಥ ಭರವಸೆ ಆಗಿರುತ್ತೆ. ಆದರೆ ಯಾವುದೇ ಕೆಲಸ ಮಾಡಬೇಕಾದ್ರೆ ಶ್ರದ್ಧೆ ಭಕ್ತಿಯಿಂದ ಮಾಡಿ, ನಂಬಿಕೆಯಿಂದ ಮಾಡಿ. ಹಾಗೂ ನಿಮ್ಮ ಮನೆ ದೇವರು, ಕುಲದೇವರು ಹಾಗೂ ಇಷ್ಟತ ಇಷ್ಟಾರ್ಥ ದೇವತೆಗಳನ್ನ ನೆನೆಸ್ಕೊಂಡು, ನಿಮ್ಮ ಹಿರಿಯರನ್ನು ನೆನೆಸ್ಕೊಂಡು ಅವರ ಆಶೀರ್ವಾದ ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಇರುತ್ತೆ ಅಂತ ಆ ಕೆಲಸಗಳನ್ನ ಮಾಡಿ. ಇವತ್ತಿನ ದಿನ ಸುಲಭ ಪರಿಹಾರ ಏನಪ್ಪ ಅಂತಂತಂದರೆ, ಪ್ರತಿಯೊಬ್ಬರ ಮನೆಯಲ್ಲೂ ಏಲಕ್ಕಿ ಅಂತೂ ಇದ್ದೇ ಇರುತ್ತೆ. ಯಾರ ಮನೇಲಿ ಇರೋದಿಲ್ಲ ಅಂತಲ್ಲ. ಅಕಸ್ಮಾತ್ ಇಲ್ಲ ಅಂದರೂ ಪರವಾಗಿಲ್ಲ, ಏಲಕ್ಕಿನ ತಗೊಬನ್ನಿ. ತಗೊಬನ್ನು ತಗೊಬಂದು ಒಂದು ಬಟ್ಲಿನಲ್ಲಿ, ಗಾಜಿನ ಬಟ್ಲಿನಲ್ಲಿ, ಗಾಜಿನ ನೆನಪಲ್ಲಿ ಇಟ್ಕೊಳ್ಳಿ, ಗಾಜಿನ ಬಟ್ಲಿನಲ್ಲಿ ಆ ಏಲಕ್ಕಿನ ತುಂಬಿಡಿ. ತುಂಬಿಟ್ಬಿಟ್ಟು ಯಾವ ದಿಕ್ಕಿನಲ್ಲಿ? ಪೂರ್ವ ದಿಕ್ಕಿನಲ್ಲಿ, ಗೊತ್ತಲ್ಲ, ಪೂರ್ವ ದಿಕ್ಕಿನಲ್ಲಿ ಗ ಏಲಕ್ಕಿ ತಂದು ಒಂದು ಬಟ್ಲೆ ಗಾಜಿನ ಬಟ್ಟಲಿನಲ್ಲಿ ತುಂಬಿ ಪೂರ್ವ ದಿಕ್ಕಿನಲ್ಲಿ ಇಡಿ. ಇಟ್ಟ ಮೇಲೆ ಏನಪ್ಪ ಮಾಡಬೇಕು? ಇಲ್ಲಿದೆ ಪರಿಹಾರ. ಇವಾಗ ಕೇಳಿ ಏನು ಹೇಳ್ತೀನಿ ಅಂತ.
ಆ ಪರಿ ತುಂಬಿ ಏನು ಇಡ್ತೀರಲ್ಲ ಏಲಕ್ಕಿಯನ್ನು, ಪ್ರತಿದಿನ ಕೂಡ ನೀವು ಅದನ್ನು ತಿಂತಾ ಬನ್ನಿ. ಏನು ಸುಲಭ ಅಲ್ವಾ? ಏನು ಕಷ್ಟ ಇದೆಯಾ ಇದರಲ್ಲಿ? ಏನೂ ಇಲ್ಲ. ಆ ಇವೇನು ತುಂಬಿಟ್ಟಿರ್ತೀರ ಏಲಕ್ಕಿನ ನೀವು ದಿನ ತಿಂತಾ ಬನ್ನಿ, ತಿಂತಾ ಬನ್ನಿ, ಹಾಗೆ ಬರ್ತಾ ತಿಂತಾ ಇರಿ. ಮತ್ತು ಅದು ಖಾಲಿ ಆದಾಗ ಮತ್ತೆ ಏಲಕ್ಕಿ ತುಂಬಿಸಿಡಿ, ಬಟ್ ಪೂರ್ವ ದಿಕ್ಕಿನಲ್ಲೇ ಇಡಿ, ಆಯಿತಾ? ಆ ಇಟ್ಟೆ ಅದನ್ನು ತಿಂತಾ ಬನ್ನಿ. ನೋಡಿ ಆ ಮಲ ಮಹಾಲಕ್ಷ್ಮಿ ಚಮತ್ಕಾರ, ಆ ಒಂದು ಮಹಾಲಕ್ಷ್ಮಿ ಆಗಮನ ನಿಮ್ಮ ಮನೆಗೆ ಯಾವ ಥರ ಹಣದ ಸುರಿಮಳೆ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ನೀವು ನನ್ನ ಕಮೆಂಟ್ ಮಾಡೇ ಮಾಡ್ತೀರ. ಹಾಗೂ ಮತ್ತೊಮ್ಮೆ ಇನ್ನೊಂದು ಪರಿಹಾರ ಹೇಳ್ತೀನಿ ಸ್ನೇಹಿತರೆ, ಅದನ್ನು ಕೂಡ ಮಾಡಿ. ಏಲಕ್ಕಿ ಪುಡಿ ಬರುತ್ತಲ್ಲ, ಏಲಕ್ಕಿ ಪುಡಿಯನ್ನು ಪ್ರತಿ ಶುಕ್ರವಾರ ಹನ್ನೊಂದು ಶುಕ್ರವಾರ ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ, ಹನ್ನೊಂದು ಶುಕ್ರವಾರ ತಾಯಿ ನೀವು ಸ್ನಾನ ಮಾಡಬೇಕಾದ್ರೆ ಆ ಏಲಕ್ಕಿ ಪುಡಿಯನ್ನು ನೀವು ಆ ನೀರಿಗೆ ಬೆರೆಸಿ ನೀವು ಸ್ನಾನ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಆ ಮಹಾಲಕ್ಷ್ಮಿ ಕೃಪೆ, ಆಶೀರ್ವಾದ, ಆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಯಾವ ರೀತಿ ಆಗಮನ ಆಗುತ್ತೆ ಅಂತಂದರೆ ಲಕ್ಷ ಅಲ್ಲ ಕೋಟಿಗಟ್ಟಲೆ ನಿಮ್ಮ ಮನೆಯಲ್ಲಿ ಹಣ ಸುರಿಮಳೆ ಆಗುತ್ತೆ. ಮತ್ತು ಜೊತೆಗೆ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಆರ್ಥಿಕ ಪರಿಸ್ಥಿತಿ ಎಲ್ಲ ಹೋಗಿ ಆರೋಗ್ಯ ಪ್ರತಿಯೊಂದು ಆ ಮಹಾಲಕ್ಷ್ಮಿ ತಾಯಿ ನಿಮಗೆ ಕರುಣಿಸುತ್ತಾರೆ ಕರುಣಿಸ್ತಾರೆ. ಈ ಒಂದು ನಮ್ಮ ಈ ಒಂದು ಏನು ನಾನು ಹೇಳ್ತೀನಿ ಪರಿಹಾರಗಳನ್ನ, ಅದನ್ನು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಾ ಬನ್ನಿ ಸ್ನೇಹಿತರೆ, ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಹಾಗೂ ನಾನು ಹೇಳೋಂಥ ಸಣ್ಣ ಸಣ್ಣ ಪರಿಹಾರಗಳನ್ನ ಖಂಡಿತವಾಗ್ಲೂ ಮಾಡ್ತಾ ಬನ್ನಿ. ನಾನು ಯಾವುದೇ ಒಂದು ಪರಿಹಾರ ಹೇಳಬೇಕಾದ್ರೂ ನಿಮಗೊಂದು ಮಾತು ಹೇಳ್ತಾ ಬರ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಕರ್ಮ ಮತ್ತು ಅವ್ರ ಪುಣ್ಯ ಅವ್ರ ಕರ್ಮ ಅನುಸಾರ ಅವ್ರ ಜೀವನದಲ್ಲಿ ಪ್ರತಿಯೊಂದು ಘಟನೆಗಳು ಸಂಭವಿಸುತ್ತೆ ಅಂತ. ನಾನು ಹೇಳೋ ಪರಿಹಾರಗಳು ನಿಮ್ಮ ಆದಷ್ಟು ಕೂಡ ನೀವೇನೇ ಒಂದು ಅವ್ರ ಅವರು ಕರ್ಮಾನುಸಾರ ಅದು ಅವ್ರಿಗೆ ಬೇಗ ಹೋಗಿ, ಕೆಲವ್ರಿಗೆ ಬೇಗ ಲ ಲಕ್ಷ್ಮಿ ಒಲಿತಾರೆ, ಕೆಲವ್ರಿಗೆ ಸ್ವಲ್ಪ ತಡವಾಗ್ಬೋದು. ಆದರೆ ಮಾಡೋದನ್ನು ಮಾತ್ರ ಯಾವತ್ತೂ ನಿಲ್ಲಿಸಬೇಡಿ. ನಾನು ಹೇಳೋ ಪರಿಹಾರಗಳನ್ನ ಖಂಡಿತ ಮಾಡ್ಕೊಬನ್ನಿ. ಯಾಕಂದರೆ ನಾವು ಯಾವುದೇ ಜನ್ಮದಲ್ಲಿ ಏನು ಕರ್ಮ ಮಾಡಿರ್ತೀವೋ ಗೊತ್ತಿಲ್ಲ. ನಾವು ಏನೇ ಪರಿಹಾರ ಮಾಡಬೇಕಾದ್ರೂ ಕೆಲವ್ರಿಗೆ ಇಲ್ಲಿ ಬೇಗ ಸಿಕ್ಬಿಡುತ್ತೆ, ಕೆಲವ್ರಿಗೆ ನಿಧಾನ ನಿಧಾನ ಸಿಗುತ್ತೆ, ಬಟ್ ಖಂಡಿತ ಸಿಕ್ಕೇ ಸಿಗುತ್ತೆ. ನಾನು ಹೇಳೋ ಪರಿಹಾರ ಆ ತಾಯಿ ಮಹಾಲಕ್ಷ್ಮಿ ನಿಮಗೆ ಒಲಿದೇ ಒಲಿತಾರೆ ಅಂತ ಹೇಳ್ತಾ, ನಾವು ನೀವೇನೇ ಪರಿಹಾರ ಮಾಡಬೇಕಾದ್ರೂ ಕೂಡ ಭಕ್ತಿಯಿಂದ ಮಾಡಿ, ಮತ್ತು ಯಾವತ್ತೂ ಇನ್ನೊಬ್ರಿಗೆ ಕೆಟ್ಟದನ್ನು ಬಯಸಬೇಡಿ. ನಾನು ಪ್ರತಿ ಸಲ ನನ್ನ ಚಾನಲಲ್ಲಿ ಹೇಳೋದೇ ಒಂದೇ ಮಾತು, ಯಾರಿಗೂ ಯಾವತ್ತೂ ಕೆಟ್ಟದನ್ನು ಬಯಸಬೇಡಿ. ಯಾವತ್ತೂ ಕೂಡ ನೀವು ಒಳ್ಳೇದು ಮಾಡೋಕ್ಕಾಗಲಿ ಕೆಟ್ಟದನ್ನು ಮಾತಾಡ ಮಾಡೋಕ್ಕೆ ಹೋಗಬೇಡಿ ಇನ್ನೊಬ್ಬರಿಗೆ. ಹಾಗೂ ಆದಷ್ಟು ಒಳ್ಳೆಯದನ್ನೇ ಯೋಚನೆ ಮಾಡಿ, ನಿಮ್ಗೆ ಖಂಡಿತ ಒಳ್ಳೇದು ಆಗೇ ಆಗುತ್ತೆ. ಈ ಪರಿಹಾರನ ಮಾಡ್ತಾ ಬನ್ನಿ. ಹಾಗೂ ನನ್ನ ಚಾನಲ್ ಇಷ್ಟ ನೀವು ಆದಷ್ಟು subscribe ಮಾಡಿ ಹಾಗೂ ಶೇರ್ ಮಾಡಿ. ಹಾಗೂ ಏನೇ ವಿಷಯ ಇದ್ದರೂ, ಏನೇ ನಿಮ್ಗೆ ಡೌಟ್ ಇದ್ದರೂ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಒಂದು ಸಹಕಾರ ನನ್ನ ಒಂದು ಮೇಲೆ ಪ್ರೋತ್ಸಾಹ ಖಂಡಿತವಾಗ್ಲೂ ನನ್ನ ಮೇಲೆ ಇಡಿ. ಆ ತಾಯಿ ಮಹಾಲಕ್ಷ್ಮಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ಒಂದು ಸಣ್ಣ ಸಣ್ಣ ಪರಿಹಾರಗಳನ್ನ ನಾನು ಪ್ರತಿ ಸಲ ನನ್ನ ವೀಡಿಯೋದಲ್ಲಿ ನಾನು ಕೊಡ್ತಾ ಬರ್ತೀನಿ, ಅದನ್ನು ಪಾಲಿಸ್ತಾ ಬನ್ನಿ. ಖಂಡಿತವಾಗ್ಲೂ ನೀವೆಲ್ಲ ಒಂದಿನ ಹೇಳೇ ಹೇಳ್ತೀರ, ಜೈ ಮಹಾಲಕ್ಷ್ಮಿ, ನನಗೆ ಒಳ್ಳೇದಾಗಿದೆ ಮೇಡಮ್, ನೀವು thank you madam ಅಂತ ನನಗೆಲ್ಲ ತಾಯಿ ಮಹಾಲಕ್ಷ್ಮಿಗೆ ಧನ್ಯವಾದ ಅಂತ ಹೇಳಿ ತಿಳಿಸಿ, ಆ ತಾಯಿ ನನ್ನ ಮುಖಾಂತರ ಪ್ರಕೃತಿಗೆ, ಆ ಯೂನಿವರ್ಸ್ಗೆ ನಿಮ್ಮ ಧನ್ಯವಾದಗಳನ್ನ ತಿಳಿಸಿ, ಆ ತಾಯಿ ನನ್ನ ಮುಖಾಂತರ ನಿಮಗೆಲ್ಲ ಒಂದು ಶುಭ ಈ ಒಂದು ವಿಚಾರವನ್ನು ಕಳಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡು ಜೈ ಮಹಾಲಕ್ಷ್ಮಿ ಅಂತೇಳಿ ನಾನು ನಂಬುವಂಥ ಆದಿಶಕ್ತಿ, ಶಿವಶಕ್ತಿ ಹಾಗೂ ಶ್ರೀಮನ್ ಲಕ್ಷ್ಮೀನಾರಾಯಣ ಈ ಒಂದು ದೇವತೆಗಳಿಗೆ ಯಾವಾಗಲೂ ನಾನು ಪ್ರಣಾಮಗಳು ನಾನು ಮಾಡ್ತೀನಿ, ಯಾವುದೇ ವೀಡಿಯೋನ ಮಾಡ್ತೀನಿ. ದಯವಿಟ್ಟು ಕಮೆಂಟಲ್ಲಿ ಜೈ ಮಹಾಲಕ್ಷ್ಮಿ, ಶೈ ಜೈ ಲಕ್ಷ್ಮೀನಾರಾಯಣ ಅಂತ ಒಂದು ಕಮೆಂಟ್ ಮಾಡಿ, ಹಾಗೂ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಆದಷ್ಟು ಕೂಡ ನನ್ನ ಚಾನೆಲ್ನ subscribe ಮಾಡಿ ಹಾಗೂ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕಂದರೆ ನಿಮ್ಗೆ ನಿಮ್ಮಂಥ ಕೆಲವರಿಗೆ ಕಷ್ಟಗಳಿರುತ್ತೆ, ಅವರು ಕೂಡ ಒಂದು ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನಾನು thank you, ಧನ್ಯವಾದ.